Justice Yashwant Varma ಕೇಸ್ನಲ್ಲಿ ಇವತ್ತಿನ ಅಪ್ಡೇಟ್ ಏನು ಅನ್ನೋದನ್ನು ನೋಡೋಣ. ಇಡೀ ದೇಶವನ್ನೇ ದಂಗುಬಡಿಸಿದ ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ಸಮಿತಿಯೊಂದನ್ನು ರಚನೆ ಮಾಡಿದೆ. ಜಸ್ಟಿಸ್ ಯಶವಂತ್ ವರ್ಮಾ ಮನೆಗೆ ರಾಶಿ ರಾಶಿ ದುಡ್ಡು ಹೇಗೆ ಬಂತು ಅನ್ನೋದನ್ನ ಈ ಸಮಿತಿ ತನಿಖೆಯನ್ನ ನಡೆಸಲಿದೆ. ಇದರ ಜೊತೆ ಜಸ್ಟಿಸ್ ಯಶವಂತ್ ವರ್ಮಾ ಅವರನ್ನ ನ್ಯಾಯಾಂಗ ಕರ್ತವ್ಯದಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ಇನ್ನು ಮುಂದೆ ಅವರು ಯಾವುದೇ ಕೇಸ್ ವಿಚಾರಣೆ ಮಾಡುವಂತಿಲ್ಲ. ಇಲ್ಲಿದೆ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಒಂದು special report.
Delhi high court justice Yashwant Varma ಮನೆಯಲ್ಲಿ ಕಂತೆ ಕಂತೆ ನೋಟು ಸಿಕ್ಕಿದ ಪ್ರಕರಣ ಈಗ ದಿನೇ ದಿನೇ ರೋಚಕ ತಿರುವು ಪಡೆಯುತ್ತಿದೆ. ತನ್ನ ಮೇಲೆ ಬಂದಿರುವ ಈ ಗುರುತರ ಆರೋಪವನ್ನ ಜಸ್ಟಿಸ್ ಯಶವಂತ್ ವರ್ಮಾ ನಿರಾಕರಿಸಿದ್ದಾರೆ. ಇದೇ ವೇಳೆ ಈ ವಿಷಯದಲ್ಲಿನ ಸತ್ಯಾಸತ್ಯತೆ ಬಯಲಿಗೆಳೆಯಲು ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ. ಈ ಸಮಿತಿಯು ಪಂಜಾಬ್ ಹರಿಯಾಣ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಶೀಲ್ ನಾಗು, ಹಿಮಾಚಲ ಪ್ರದೇಶ high court ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ ಜಿಎಸ್ ಸಂದವಾಲಿಯಾ ಹಾಗೂ ಕರ್ನಾಟಕ high court ನ್ಯಾಯಮೂರ್ತಿ ಜಸ್ಟಿಸ್ ಅನು ಶಿವರಾಮನ್ ಅವರನ್ನ ಒಳಗೊಂಡಿದೆ. ಈ ಸಮಿತಿ ಜಸ್ಟಿಸ್ ವರ್ಮಾ ಅವರನ್ನ ಇನ್ ಹೌಸ್ ತನಿಖೆಗೆ ಒಳಪಡಿಸಲಿದೆ. ಜೊತೆಗೆ ಎಲ್ಲ ಆಯಾಮದಲ್ಲೂ ಪ್ರಕರಣದ ವಿಚಾರಣೆ ನಡೆಸಲಿದೆ. ಇದರ ತನಿಖೆಗೆ ಯಾವುದೇ ಗಡುವು ನೀಡಲಾಗಿಲ್ಲ ಎನ್ನಲಾಗಿದೆ. ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ. ಇದೇ ವೇಳೆ ಜಸ್ಟಿಸ್ ವರ್ಮಾ ಅವರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ದೆಹಲಿ ಹೈಕೋರ್ಟಿನ ಎಲ್ಲಾ ಕೋರ್ಟ್ ಡ್ಯೂಟಿಯಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ವರ್ಮಾ ಇನ್ನು ಯಾವುದೇ ಕೇಸಿನ ವಿಚಾರಣೆ ನಡೆಸುವಂತಿಲ್ಲ. ಜೊತೆಗೆ ಅವರನ್ನ ಮಾತೃ ಕೋರ್ಟ್ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲಾಗಿದೆ. ಇದೇ ವೇಳೆ Allahabad high court bar association supreme ಕೋರ್ಟ್ಗೆ ಪತ್ರ ಬರೆದಿದೆ. ಜಸ್ಟಿಸ್ ವರ್ಮಾ ವಿರುದ್ಧ ಮಹಾಭಿಯೋಗಕ್ಕೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದೆ. ಇನ್ನು ಈ ವಿಚಾರ ರಾಜ್ಯಸಭೆಯಲ್ಲೂ ಪ್ರತಿಧ್ವನಿಸಿತ್ತು. ಆದರೆ ಇವೆಲ್ಲದರ ಮಧ್ಯೆ ತನಿಖೆ ಯಾವ ರೀತಿ ನಡೆಯಲಿದೆ, ಏನೇನು ಸತ್ಯ ಹೊರಬರಲಿದೆ ಅನ್ನೋದೇ ಕುತೂಹಲವಾಗಿದೆ. News desk, Republic.
Justice Yashwant Varma ಕೇಸ್ನಲ್ಲಿ ಇವತ್ತಿನ ಅಪ್ಡೇಟ್ ಏನು ಅನ್ನೋದನ್ನು ನೋಡೋಣ. ಇಡೀ ದೇಶವನ್ನೇ ದಂಗುಬಡಿಸಿದ ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ಸಮಿತಿಯೊಂದನ್ನು ರಚನೆ ಮಾಡಿದೆ. ಜಸ್ಟಿಸ್ ಯಶವಂತ್ ವರ್ಮಾ ಮನೆಗೆ ರಾಶಿ ರಾಶಿ ದುಡ್ಡು ಹೇಗೆ ಬಂತು ಅನ್ನೋದನ್ನ ಈ ಸಮಿತಿ ತನಿಖೆಯನ್ನ ನಡೆಸಲಿದೆ. ಇದರ ಜೊತೆ ಜಸ್ಟಿಸ್ ಯಶವಂತ್ ವರ್ಮಾ ಅವರನ್ನ ನ್ಯಾಯಾಂಗ ಕರ್ತವ್ಯದಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ಇನ್ನು ಮುಂದೆ ಅವರು ಯಾವುದೇ ಕೇಸ್ ವಿಚಾರಣೆ ಮಾಡುವಂತಿಲ್ಲ. ಇಲ್ಲಿದೆ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಒಂದು special report.
Delhi high court justice Yashwant Varma ಮನೆಯಲ್ಲಿ ಕಂತೆ ಕಂತೆ ನೋಟು ಸಿಕ್ಕಿದ ಪ್ರಕರಣ ಈಗ ದಿನೇ ದಿನೇ ರೋಚಕ ತಿರುವು ಪಡೆಯುತ್ತಿದೆ. ತನ್ನ ಮೇಲೆ ಬಂದಿರುವ ಈ ಗುರುತರ ಆರೋಪವನ್ನ ಜಸ್ಟಿಸ್ ಯಶವಂತ್ ವರ್ಮಾ ನಿರಾಕರಿಸಿದ್ದಾರೆ. ಇದೇ ವೇಳೆ ಈ ವಿಷಯದಲ್ಲಿನ ಸತ್ಯಾಸತ್ಯತೆ ಬಯಲಿಗೆಳೆಯಲು ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ.
ಈ ಸಮಿತಿಯು ಪಂಜಾಬ್ ಹರಿಯಾಣ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಶೀಲ್ ನಾಗು, ಹಿಮಾಚಲ ಪ್ರದೇಶ high court ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ ಜಿಎಸ್ ಸಂದವಾಲಿಯಾ ಹಾಗೂ ಕರ್ನಾಟಕ high court ನ್ಯಾಯಮೂರ್ತಿ ಜಸ್ಟಿಸ್ ಅನು ಶಿವರಾಮನ್ ಅವರನ್ನ ಒಳಗೊಂಡಿದೆ. ಈ ಸಮಿತಿ ಜಸ್ಟಿಸ್ ವರ್ಮಾ ಅವರನ್ನ ಇನ್ ಹೌಸ್ ತನಿಖೆಗೆ ಒಳಪಡಿಸಲಿದೆ. ಜೊತೆಗೆ ಎಲ್ಲ ಆಯಾಮದಲ್ಲೂ ಪ್ರಕರಣದ ವಿಚಾರಣೆ ನಡೆಸಲಿದೆ. ಇದರ ತನಿಖೆಗೆ ಯಾವುದೇ ಗಡುವು ನೀಡಲಾಗಿಲ್ಲ ಎನ್ನಲಾಗಿದೆ. ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ. ಇದೇ ವೇಳೆ ಜಸ್ಟಿಸ್ ವರ್ಮಾ ಅವರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ದೆಹಲಿ ಹೈಕೋರ್ಟಿನ ಎಲ್ಲಾ ಕೋರ್ಟ್ ಡ್ಯೂಟಿಯಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ವರ್ಮಾ ಇನ್ನು ಯಾವುದೇ ಕೇಸಿನ ವಿಚಾರಣೆ ನಡೆಸುವಂತಿಲ್ಲ. ಜೊತೆಗೆ ಅವರನ್ನ ಮಾತೃ ಕೋರ್ಟ್ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲಾಗಿದೆ. ಇದೇ ವೇಳೆ Allahabad high court bar association supreme ಕೋರ್ಟ್ಗೆ ಪತ್ರ ಬರೆದಿದೆ. ಜಸ್ಟಿಸ್ ವರ್ಮಾ ವಿರುದ್ಧ ಮಹಾಭಿಯೋಗಕ್ಕೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದೆ. ಇನ್ನು ಈ ವಿಚಾರ ರಾಜ್ಯಸಭೆಯಲ್ಲೂ ಪ್ರತಿಧ್ವನಿಸಿತ್ತು. ಆದರೆ ಇವೆಲ್ಲದರ ಮಧ್ಯೆ ತನಿಖೆ ಯಾವ ರೀತಿ ನಡೆಯಲಿದೆ, ಏನೇನು ಸತ್ಯ ಹೊರಬರಲಿದೆ ಅನ್ನೋದೇ ಕುತೂಹಲವಾಗಿದೆ. News desk, Republic Kannada.
Justice Yashwant Varma ಕೇಸ್ನಲ್ಲಿ ಇವತ್ತಿನ ಅಪ್ಡೇಟ್ ಏನು ಅನ್ನೋದನ್ನು ನೋಡೋಣ. ಇಡೀ ದೇಶವನ್ನೇ ದಂಗುಬಡಿಸಿದ ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ಸಮಿತಿಯೊಂದನ್ನು ರಚನೆ ಮಾಡಿದೆ. ಜಸ್ಟಿಸ್ ಯಶವಂತ್ ವರ್ಮಾ ಮನೆಗೆ ರಾಶಿ ರಾಶಿ ದುಡ್ಡು ಹೇಗೆ ಬಂತು ಅನ್ನೋದನ್ನ ಈ ಸಮಿತಿ ತನಿಖೆಯನ್ನ ನಡೆಸಲಿದೆ. ಇದರ ಜೊತೆ ಜಸ್ಟಿಸ್ ಯಶವಂತ್ ವರ್ಮಾ ಅವರನ್ನ ನ್ಯಾಯಾಂಗ ಕರ್ತವ್ಯದಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ಇನ್ನು ಮುಂದೆ ಅವರು ಯಾವುದೇ ಕೇಸ್ ವಿಚಾರಣೆ ಮಾಡುವಂತಿಲ್ಲ. ಇಲ್ಲಿದೆ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಒಂದು special report.
Delhi high court justice Yashwant Varma ಮನೆಯಲ್ಲಿ ಕಂತೆ ಕಂತೆ ನೋಟು ಸಿಕ್ಕಿದ ಪ್ರಕರಣ ಈಗ ದಿನೇ ದಿನೇ ರೋಚಕ ತಿರುವು ಪಡೆಯುತ್ತಿದೆ. ತನ್ನ ಮೇಲೆ ಬಂದಿರುವ ಈ ಗುರುತರ ಆರೋಪವನ್ನ ಜಸ್ಟಿಸ್ ಯಶವಂತ್ ವರ್ಮಾ ನಿರಾಕರಿಸಿದ್ದಾರೆ. ಇದೇ ವೇಳೆ ಈ ವಿಷಯದಲ್ಲಿನ ಸತ್ಯಾಸತ್ಯತೆ ಬಯಲಿಗೆಳೆಯಲು ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ. ಈ ಸಮಿತಿಯು ಪಂಜಾಬ್ ಹರಿಯಾಣ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಶೀಲ್ ನಾಗು, ಹಿಮಾಚಲ ಪ್ರದೇಶ high court ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ ಜಿಎಸ್ ಸಂದವಾಲಿಯಾ ಹಾಗೂ ಕರ್ನಾಟಕ high court ನ್ಯಾಯಮೂರ್ತಿ ಜಸ್ಟಿಸ್ ಅನು ಶಿವರಾಮನ್ ಅವರನ್ನ ಒಳಗೊಂಡಿದೆ. ಈ ಸಮಿತಿ ಜಸ್ಟಿಸ್ ವರ್ಮಾ ಅವರನ್ನ ಇನ್ ಹೌಸ್ ತನಿಖೆಗೆ ಒಳಪಡಿಸಲಿದೆ. ಜೊತೆಗೆ ಎಲ್ಲ ಆಯಾಮದಲ್ಲೂ ಪ್ರಕರಣದ ವಿಚಾರಣೆ ನಡೆಸಲಿದೆ. ಇದರ ತನಿಖೆಗೆ ಯಾವುದೇ ಗಡುವು ನೀಡಲಾಗಿಲ್ಲ ಎನ್ನಲಾಗಿದೆ. ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ. ಇದೇ ವೇಳೆ ಜಸ್ಟಿಸ್ ವರ್ಮಾ ಅವರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ದೆಹಲಿ ಹೈಕೋರ್ಟಿನ ಎಲ್ಲಾ ಕೋರ್ಟ್ ಡ್ಯೂಟಿಯಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ವರ್ಮಾ ಇನ್ನು ಯಾವುದೇ ಕೇಸಿನ ವಿಚಾರಣೆ ನಡೆಸುವಂತಿಲ್ಲ. ಜೊತೆಗೆ ಅವರನ್ನ ಮಾತೃ ಕೋರ್ಟ್ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲಾಗಿದೆ. ಇದೇ ವೇಳೆ Allahabad high court bar association supreme ಕೋರ್ಟ್ಗೆ ಪತ್ರ ಬರೆದಿದೆ. ಜಸ್ಟಿಸ್ ವರ್ಮಾ ವಿರುದ್ಧ ಮಹಾಭಿಯೋಗಕ್ಕೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದೆ. ಇನ್ನು ಈ ವಿಚಾರ ರಾಜ್ಯಸಭೆಯಲ್ಲೂ ಪ್ರತಿಧ್ವನಿಸಿತ್ತು. ಆದರೆ ಇವೆಲ್ಲದರ ಮಧ್ಯೆ ತನಿಖೆ ಯಾವ ರೀತಿ ನಡೆಯಲಿದೆ, ಏನೇನು ಸತ್ಯ ಹೊರಬರಲಿದೆ ಅನ್ನೋದೇ ಕುತೂಹಲವಾಗಿದೆ. News desk, Republic Kannada.
Justice Yashwant Varma ಕೇಸ್ನಲ್ಲಿ ಇವತ್ತಿನ ಅಪ್ಡೇಟ್ ಏನು ಅನ್ನೋದನ್ನ ನೋಡೋಣ. ಇಡೀ ದೇಶವನ್ನೇ ದಂಗುಬಡಿಸಿದ ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ಸಮಿತಿಯೊಂದನ್ನು ರಚನೆ ಮಾಡಿದೆ. ಜಸ್ಟಿಸ್ ಯಶವಂತ್ ವರ್ಮಾ ಮನೆಗೆ ರಾಶಿ ರಾಶಿ ದುಡ್ಡು ಹೇಗೆ ಬಂತು ಅನ್ನೋದನ್ನ ಈ ಸಮಿತಿ ತನಿಖೆಯನ್ನ ನಡೆಸಲಿದೆ. ಇದರ ಜೊತೆ ಜಸ್ಟಿಸ್ ಯಶವಂತ್ ವರ್ಮಾ ಅವರನ್ನ ನ್ಯಾಯಾಂಗ ಕರ್ತವ್ಯದಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ಇನ್ನು ಮುಂದೆ ಅವರು ಯಾವುದೇ ಕೇಸ್ ವಿಚಾರಣೆ ಮಾಡುವಂತಿಲ್ಲ. ಇಲ್ಲಿದೆ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಒಂದು special report.
Delhi high court justice Yashwant Varma ಮನೆಯಲ್ಲಿ ಕಂತೆ ಕಂತೆ ನೋಟು ಸಿಕ್ಕಿದ ಪ್ರಕರಣ ಈಗ ದಿನೇ ದಿನೇ ರೋಚಕ ತಿರುವು ಪಡೆಯುತ್ತಿದೆ. ತನ್ನ ಮೇಲೆ ಬಂದಿರುವ ಈ ಗುರುತರ ಆರೋಪವನ್ನ ಜಸ್ಟಿಸ್ ಯಶವಂತ್ ವರ್ಮಾ ನಿರಾಕರಿಸಿದ್ದಾರೆ. ಇದೇ ವೇಳೆ ಈ ವಿಷಯದಲ್ಲಿನ ಸತ್ಯಾಸತ್ಯತೆ ಬಯಲಿಗೆಳೆಯಲು ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ. ಈ ಸಮಿತಿಯು ಪಂಜಾಬ್ ಹರಿಯಾಣ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಶೀಲ್ ನಾಗು, ಹಿಮಾಚಲ ಪ್ರದೇಶ high court ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ ಜಿಎಸ್ ಸಂದವಾಲಿಯಾ ಹಾಗೂ ಕರ್ನಾಟಕ high court ನ್ಯಾಯಮೂರ್ತಿ ಜಸ್ಟಿಸ್ ಅನು ಶಿವರಾಮನ್ ಅವರನ್ನ ಒಳಗೊಂಡಿದೆ. ಈ ಸಮಿತಿ ಜಸ್ಟಿಸ್ ವರ್ಮಾ ಅವರನ್ನ ಇನ್ ಹೌಸ್ ತನಿಖೆಗೆ ಒಳಪಡಿಸಲಿದೆ. ಜೊತೆಗೆ ಎಲ್ಲ ಆಯಾಮದಲ್ಲೂ ಪ್ರಕರಣದ ವಿಚಾರಣೆ ನಡೆಸಲಿದೆ. ಇದರ ತನಿಖೆಗೆ ಯಾವುದೇ ಗಡುವು ನೀಡಲಾಗಿಲ್ಲ ಎನ್ನಲಾಗಿದೆ. ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ. ಇದೇ ವೇಳೆ ಜಸ್ಟಿಸ್ ವರ್ಮಾ ಅವರನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ದೆಹಲಿ ಹೈಕೋರ್ಟಿನ ಎಲ್ಲಾ ಕೋರ್ಟ್ ಡ್ಯೂಟಿಯಿಂದ ಮುಕ್ತಗೊಳಿಸಲಾಗಿದೆ. ಅಂದ್ರೆ ವರ್ಮಾ ಇನ್ನು ಯಾವುದೇ ಕೇಸಿನ ವಿಚಾರಣೆ ನಡೆಸುವಂತಿಲ್ಲ. ಜೊತೆಗೆ ಅವರನ್ನ ಮಾತೃ ಕೋರ್ಟ್ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲಾಗಿದೆ. ಇದೇ ವೇಳೆ Allahabad high court bar association supreme ಕೋರ್ಟ್ಗೆ ಪತ್ರ ಬರೆದಿದೆ. ಜಸ್ಟಿಸ್ ವರ್ಮಾ ವಿರುದ್ಧ ಮಹಾಭಿಯೋಗಕ್ಕೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದೆ. ಇನ್ನು ಈ ವಿಚಾರ ರಾಜ್ಯಸಭೆಯಲ್ಲೂ ಪ್ರತಿಧ್ವನಿಸಿತ್ತು. ಆದರೆ ಇವೆಲ್ಲದರ ಮಧ್ಯೆ ತನಿಖೆ ಯಾವ ರೀತಿ ನಡೆಯಲಿದೆ, ಏನೇನು ಸತ್ಯ ಹೊರಬರಲಿದೆ ಅನ್ನೋದೇ ಕುತೂಹಲವಾಗಿದೆ. News desk, Republic Kannada.